ಕನ್ನಡ ಪರ ಸಂಘಟನೆ ಅವ್ರು ಇದಾರಲ್ಲ, ಮಾಡ್ತಾರ್ ಬಿಡಿ ಅಂತ. ನಾವು ಮಾಡ್ತೀವಿ ಸರಿ, ನೀವು ಕನ್ನಡದವ್ರಲ್ವಾ? ನಾವು ಮಾಡೋದ್ರ ಜೊತೆಗೆ ನಾವು ಕೇಸ್ಗಳನ್ನೂ ಹಾಕಿಸ್ಕೋಬೇಕು, ಜೈಲ್ಗಳಿಗೂ ಹೋಗ್ಬೇಕು, ಅದಕ್ಕೂ ಮೀರಿ ನಿಮ್ಮ ಬಾಯಿಗೂ ಕೂಡ ನಾವು ಬೀಳ್ಬೇಕಾಗತ್ತೆ. ಇದು ಹೋರಾಟಗಾರರ ನಿಜವಾದ ಪರಿಸ್ಥಿತಿ. ಏ what is this man, Kannada ಅಂತೆ, ಕರ್ನಾಟಕ ಅಂತೆ, ಏನೋ ಕನ್ನಡದ ಸಂಘ ಅಂತೆ, they speak.
ಇದ್ರ ಹಿಂದೆ ಏನಾದ್ರು ಹಿತಾಸಕ್ತಿಗಳಿರ್ಬೋದಾ?
ಅಲ್ಲ, ಹಿತಾಸಕ್ತಿ ಅಂದ್ರೆ it is nothing but hidden ಅಜೆಂಡಾಗಳಷ್ಟೇನೆ.
ಅದೇ.
ಹೌದು, ಖಂಡಿತವಾಗ್ಲು. ಇವತ್ತಿನ ಕಾಲಘಟ್ಟಕ್ಕೆ ಒಂದಷ್ಟು ಪರಿವರ್ತನೆ ಆಗ್ಬೇಕು ನಿಜ, ಅದನ್ನ ಒಪ್ಕೊಳ್ಳೋಣ. ಒಂದಷ್ಟು ಬದಲಾವಣೆಗಳಾಗ್ಬೇಕಾಗಿದೆ. ನೀವ್ ಹೇಳಿದಾಗ ವಿಚಾರ ತಲುಪ್ಬೇಕು, ಬಟ್ ಪ್ರಚಾರ ಅನ್ನುವಂಥದ್ದು ಏನ್ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಪ್ರಚಾರ ತಗೊಳ್ಳೋದಕ್ಕೆ ಬೇರೆ ವಿಚಾರಗಳು ತುಂಬಾ ಇರುತ್ತೆ.
ಭಗವಂತ ಅಂತ ಹೇಳಿದಾಗ ಭಗವಂತನಿಗಿಂತ ಹೆಚ್ಚು ಬಲವಂತ ಯಾಕೆ ಅಂತ ಹೇಳೋರು ಜಾಸ್ತಿ ಇರ್ತಾರೆ.
ಹೌದು.
ಅದು ನಂಗೆ ನೆನಪಾಯ್ತು. ಬಟ್ ನನ್ಗೆ ನೀವು ಇಷ್ಟೊತ್ತು ಹೇಳಿರೋ ವಿಚಾರಗಳನ್ನ ಆಂಗ್ಲ ಭಾಷೆಯಲ್ಲಿ ಹೇಳ್ಬೋದಾ ಅಂತ.
ಎಷ್ಟು ಕೋಟಿ ನಿಮಗ್ ದುಡ್ಡು ಕೊಟ್ರು ಅದ್ ಸಿಗೋದಿಲ್ಲ. ಸೊ ಹಾಗಾಗಿ I feel it's very important you stand with the people who are in need. ಎರಡನೇ ಸಲನೂ ಕೂಡ ಅದೇ ತಪ್ಪನ್ನ ಮಾಡ್ತಾರೆ. ಯಾರು ಮಾಡುವಂಥದ್ದು? ಸರ್ಕಾರ. ನಾವ್ ಇಷ್ಟ್ ಕೊಡ್ತೀವಿ, ಅದೊಂದು ಮಾಫಿಯಾ ನಡೀತಾ ಇದೆ ಈಗ. ನಾನೊಂದು 1,000 ಜನ 2,000 ಜನ ಅಂತ ಹೇಳ್ಬಿಟ್ಟು ಎಲ್ಲರೂ ಏನು ಶ್ರೀಮಂತರ ಮಕ್ಕಳೇ ಬಂದ ಎಕ್ಸಾಮ್ಸ್ ಅನ್ನ ಬರ್ದಿಲ್ಲ. ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡು 5 ವರ್ಷ 6 ವರ್ಷ ಓದಿ ಎಕ್ಸಾಮ್ಗಳನ್ನ ಬರ್ದಿರುವಂತದ್ದು. ಸರ್ಕಾರ ಮಾಡೋ ತಪ್ಪಿಗೆ ಯಾರು ಹೊಣೆ ಆಗಾದ್ರೆ?
ನಾನು ಆಂಗ್ಲ ಮಾಧ್ಯಮ ಕಲ್ತ್ರೇನೆ ನನಗೆ ಒಂದಿಷ್ಟು ಅವಕಾಶಗಳು ಜಾಸ್ತಿ ತೆರೆದುಕೊಳ್ಳುತ್ತೆ, ಉತ್ತಮವಾದಂತಹ ಒಂದು ಭವಿಷ್ಯ ಬರುತ್ತೆ ಅನ್ನೋ ಒಂದು ಯೋಚನೆಯಿಂದಾಗೇನೆ.
ಯಾವುದೇ ಸರ್ಕಾರ ಬಂದ್ರು ನಾವು
ಯಾರು ಅಲ್ಲ, ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ, ಯಾರು ಜಾಸ್ತಿ ಹೇಟ್ ಮಾಡೋದು, ಈ ವ್ಯವಸ್ಥೆಯ ಸರ್ಕಾರಗಳ ಅಥವಾ ಹೊರಗಿಂದ ಬಂದವರು?
ಸೊ ನಾವು ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ. ಇಲ್ಲಾಂದ್ರೆ ಕನ್ನಡಿಗರು ಉಳ್ಕೊಳ್ಳೋದೆಲ್ಲಿ? ನಾವು ಕನ್ನಡಿಗರು ಇದ್ವಿ ಅಂತ ಹೇಳೋದಕ್ಕೂ ನಮಗ್ ಬಿಡೋದಿಲ್ಲ. ಆ ಆತ್ಮಗಳು ತೃಪ್ತಿಯಾಗಿದ್ರೆ ನಾವು ತೃಪ್ತಿಯಾಗಿರ್ತೀವಿ.
ಖಂಡಿತ.
ಸಾರಿ.